kuvempu ಅವರ ಜನಪ್ರಿಯ ವಾಲ್ಮೀಕಿ ರಾಮಾಯಣ. ಈ ವಿಡಿಯೋವನ್ನು ಕೇಳುತ್ತಿರುವ ನೀವು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋವನ್ನು ಲೈಕ್ ಮಾಡಿ. ಈಗ kuvempu ಅವರ ಜನಪ್ರಿಯ ವಾಲ್ಮೀಕಿ ರಾಮಾಯಣ.
ಓಕೆ, ಮುಂದೆ ಈಗ ಸೀತೆಯನ್ನ ರಾವಣ ಎತ್ಕೊಂಡು ಹೋಗಿ ಲಂಕೆಗೆ ಸೇರಿಸಿದ್ದಾನೆ. ಈ ಕಡೆ ಶ್ರೀರಾಮನ ವಿಲಾಪ, ಶ್ರೀರಾಮ ವಿಲಾಪ, ಶ್ರೀರಾಮನೂ ಸಹ ವಿಲಾಪ ಪಡ್ತಾನೆ ಅಂದ್ರೆ ಏನ್ ಹೇಳಮ್ಮ ನಾವು? ರಾಮನ್ಗೆ ಈ ಗತಿ ಬಂತು ಅಂದ್ರೆ, ಹರಿಶ್ಚಂದ್ರನ ರೋಲ್ ಮಾಡಿದವರು ನಮ್ಮೂರಲ್ಲಿ ನಾಟಕದಲ್ಲಿ ಹರಿಶ್ಚಂದ್ರನ್ ರೋಲ್ ಮಾಡಕ್ ಎದುರ್ಕೊಳ್ಳೋರು. ಯಾಕೆ ಅಂತ ಕೇಳಿದ್ರೆ ಯಾವತ್ತಾರೋ ಕಾಡ್ಗೆ ಹೋಗ್ಬೇಕಾಯ್ತದಂತೆ ಅಂತ.
ಸ್ಮಶಾನ ಕಾಯ್ಬೇಕಾಗತ್ತೆ ಅಂತ.
ಇಲ್ಲ, ರಾಜ್ಯ ಬಿಟ್ಟು ಕಾಡ್ಗೆ ಹೋಗ್ಬೇಕಾಯ್ತದೆ ಅಂತ ಯಾವತ್ತಾರುವೆ. ಕೊನೆಗೆ ರಾಜ್ಕುಮಾರ್ ಕಿಡ್ನಾಪ್ ಆದ್ಮೇಲೆ ಇನ್ನೂ ನಂಬಿಕೆ ಜಾಸ್ತಿ ಆಗೋಯ್ತು ಅವ್ರಿಗೆ. ನೋಡಿದ್ರ ನಾವ್ ಹೇಳ್ತಿರ್ಲ್ವಾ ಹರಿಶ್ಚಂದ್ರನ್ ರೋಲ್ ಮಾಡೋರು ಕಾಡ್ಗೆ ಹೋಗ್ಲೇಬೇಕು ಅಂತ. ಈಗ ಶ್ರೀರಾಮ ವಿಲಾಪ. ಶ್ರೀರಾಮನು ಮಾರೀಚನನ್ನು ಕೊಂದು ಸೀತೆಯನ್ನು ನೋಡಲು ಕಾತರನಾಗಿ ಆಶ್ರಮಕ್ಕೆ ಹಿಂದಿರುಗಿದನು. ಉದ್ವಿಗ್ನನಾದ ರಾಮನ ಹಿಂದೆ ನರಿಯೊಂದು ಕೂಗಿತು. ಆ ಕೂಗನ್ನು ಕೇಳಿ ಶ್ರೀರಾಮನು ಅಮಂಗಳವನ್ನು ಶಂಕಿಸಿದನು. ರಾಮನ್ಗೂ ಈ ತರ ಮೂಢನಂಬಿಕೆ ಇತ್ತ, ಅಪಶಕುನ ಎಲ್ಲ ನಂಬ್ತಿದ್ದ ಅವನು. ಸೊ ರಾಮನ್ಗೆ ಸೈನ್ಸ್ ಡಿಗ್ರಿ ಮಾಡಿಸ್ಕೊಡ್ಬೇಕು ನೆಕ್ಸ್ಟ್ ನಾವು ರಾಮಾಯಣ ಬರೆದ್ರೆ. ಫುಲ್ಲು ಟೆಕ್ನಿಕಲ್ ಮಾತಾಡ್ತಾ ಇರ್ಬೇಕು ಅವನು. ಆ ಕೂಗನ್ನು ಕೇಳಿ ಶ್ರೀರಾಮನು ಅಮಂಗಳವನ್ನು ಶಂಕಿಸಿದನು. ಸೀತೆಯನ್ನು ರಾಕ್ಷಸರು ಭಕ್ಷಿಸಿರಬಹುದೇ? ನನ್ನಂತೆಯೇ ಕೂಗಿದ ಮಾರೀಚನ ಧ್ವನಿಯನ್ನು ಕೇಳಿ ಸೀತೆಯೊಬ್ಬಳನ್ನೇ ಬಿಟ್ಟು ಲಕ್ಷ್ಮಣನು ನನ್ನಲ್ಲಿಗೆ ಬರುತ್ತಿರಬಹುದೇ? ಆ ಕಾಂಚನ ಮೃಗ ನನ್ನನ್ನು ಬಹುದೂರ ಸೆಳೆದು ತಂದಿತು. ಜನಸ್ಥಾನದಲ್ಲಿರುವ ನನಗೂ ರಾಕ್ಷಸರಿಗೂ ಬದ್ಧ ವೈರ ಬೇರೆ ಉಂಟಾಗಿದೆ. ಸೀತಾ ಲಕ್ಷ್ಮಣರು ಕ್ಷೇಮದಿಂದಿರುವರೋ ಇಲ್ಲವೋ? ಹೀಗೆ ಚಿಂತಿಸುತ್ತಾ ಬರುತ್ತಿದ್ದ ರಾಮನಿಗೆ ಘೋರವಾದ ದುಶ್ಶಕುನಗಳು ಕಾಣಿಸಿಕೊಂಡವು. ಇವುಗಳಿಂದ ವ್ಯಥೆಗೊಂಡ ರಾಮನು ಆಶ್ರಮಕ್ಕೆ ವೇಗವಾಗಿ ಬರುತ್ತಾ ದಾರಿಯಲ್ಲಿ ಕಾಂತಿಹೀನನಾದ ಲಕ್ಷ್ಮಣನನ್ನು ಕಂಡನು. ಸೀತೆಯೊಬ್ಬಳನ್ನೇ ಕಾಡಿನಲ್ಲಿ ಬಿಟ್ಟು ಬಂದ ಲಕ್ಷ್ಮಣನನ್ನು ಕುರಿತು ರಾಮನು, ಲಕ್ಷ್ಮಣ, ಸೀತೆ ಕ್ಷೇಮದಿಂದಿರುವಳೆ? ಅವಳೊಬ್ಬಳನ್ನೇ ಕಾಡಿನಲ್ಲಿ ಬಿಟ್ಟು ಬಂದದ್ದು ತಪ್ಪಾಯಿತು. ನಾವು ಆಶ್ರಮಕ್ಕೆ ಹೋಗುವವರೆಗೆ ರಾಕ್ಷಸರಿಂದ ಭಕ್ಷಿತಳಾಗದೆ ಸೀತೆ ಕ್ಷೇಮದಿಂದಿರುವಳೆ? ಈ ದುಶ್ಶಕುನಗಳನ್ನು ನೋಡಿದರೆ ಸೀತೆ ಕ್ಷೇಮವಾಗಿರಲೆಂದೇ ನನ್ನ ನಂಬಿಕೆ.
ನನ್ನನ್ನು ಮೋಸಗೊಳಿಸಿದ ಮಾರೀಚನೇನೋ ಮೃತನಾದನು. ಆದರೆ ನನ್ನ ಮನಸ್ಸು ಕುಗ್ಗಿದೆ, ಎಡಗಣ್ಣು ಬೇರೆ ಅದುರುತ್ತಿದೆ. ಲಕ್ಷ್ಮಣ, ನಾವು ಆಶ್ರಮಕ್ಕೆ ಹೋಗುವ ವೇಳೆ ಸೀತೆ ಮೃತಳಾಗಿರುತ್ತಾಳೆ, ಇಲ್ಲವೇ ರಾಕ್ಷಸರಿಂದ ಅಪಹೃತಳಾಗಿರುತ್ತಾಳೆ. ಇದರಲ್ಲಿ ಸಂದೇಹವೇ ಇಲ್ಲ. ಸೀತೆಯನ್ನು ಬಿಟ್ಟು ನಾನು ಕ್ಷಣಕಾಲವೂ ಬದುಕಿರಲಾರೆ. ವತ್ಸ, ಸೀತೆ ಬದುಕಿರುವಳೋ ಇಲ್ಲವೋ ಅದನ್ನು ಮೊದಲು ಹೇಳು. ಈಗ ಉಂಟಾಗಿರುವ ವ್ಯಸನದಿಂದ ನನಗೆ ಏನು ಮಾಡುವುದಕ್ಕೂ ತೋರದಾಗಿದೆ. ಖರನ ಮರಣದಿಂದ ಸಂತಾಪಗೊಂಡ ರಾಕ್ಷಸರು ಈ ಸಮಯವನ್ನೇ ಕಾಯ್ದು ಆಕೆಯನ್ನು ಭಕ್ಷಿಸಿರಬೇಕು. ಈ ವಿಧವಾದ ದುಃಖವನ್ನು ನಾನು ಅನುಭವಿಸಬೇಕೆಂದು ವಿಧಿಸಂಕಲ್ಪವೆಂದು ತೋರುತ್ತದೆ. ಹೀಗೆಂದು ನುಡಿದು ಹಸಿವು, ನೀರಡಿಕೆ, ಆಯಾಸಗಳಿಂದ ಕೂಡಿದ ರಾಮನು ಲಕ್ಷ್ಮಣನೊಡನೆ ಆಶ್ರಮಕ್ಕೆ ಬಂದನು. ಪರ್ಣಶಾಲೆಯಲ್ಲಿ ಸೀತೆ ಕಾಣಬರಲಿಲ್ಲ. ಶ್ರೀರಾಮನು ಸೀತೆಯ ವಿಹಾರ ಸ್ಥಾನಗಳನ್ನು ಹುಡುಕಿ ನೋಡಿದನು. ಆದರೇನು, ಸೀತೆ ಸಿಕ್ಕುವಳೆ? ಘೋರವಾದ ದುಃಖದಿಂದ ಪೀಡಿತನಾದ ರಾಮನು ಮತ್ತೆ, ಲಕ್ಷ್ಮಣ, ಸೀತೆಯೊಬ್ಬಳನ್ನೇ ಕಾಡಿನಲ್ಲಿ ಏತಕ್ಕಾಗಿ ಬಿಟ್ಟು ಬಂದೆ? ನಿನ್ನನ್ನು ನೋಡಿದೊಡನೆಯೇ ನನ್ನ ಎಡಗಣ್ಣು ಭುಜವು ಚಲಿಸಿದವು ಎಂದನು. ಲಕ್ಷ್ಮಣನು ರಾಮನನ್ನು ಕುರಿತು ಹೇಳಿದನು, ಅಣ್ಣ, ದೇವಿಯ ಚುಚ್ಚು ಮಾತುಗಳನ್ನು ಕೇಳಿ ತಡೆಯಲಾರದೆ ಮನಸ್ಸಿಲ್ಲದ ಮನಸ್ಸಿನಿಂದ ನಿನ್ನೆಡೆಗೆ ಬಂದೆ. ಆ ಸೀತೆ ಓ ಲಕ್ಷ್ಮಣ ಎಂಬ ಧ್ವನಿಯನ್ನು ಕೇಳಿ ಭಯದಿಂದ ನಡುಗಿ ಅತ್ತಿಗೆ ನಿನ್ನ ಬಳಿಗೆ ಹೋಗುವಂತೆ ನನಗೆ ಹೇಳಿದಳು. ಇದು ರಾಕ್ಷಸರ ಧ್ವನಿ, ರಾಮನನ್ನು ಗೆಲ್ಲಲು ದೇವಾಸುರರಿಂದಲೂ ಸಾಧ್ಯವಿಲ್ಲ. ಈ ವಿಷಯದಿಂದ ಹೆಚ್ಚು ಉತ್ಸುಕಳಾಗದಿರು ಎಂದು ಎಷ್ಟು ಹೇಳಿದರೂ ದೇವಿ ನನ್ನನ್ನು ಕ್ರೂರವಾದ ಮಾತುಗಳಿಂದ ನಿಂದಿಸಿದಳು. ಅಣ್ಣನು ಸಾಯಲು ನೀನು ನನ್ನನ್ನು ಹೊಂದಬೇಕೆಂದು ಭರತನಿಂದ ಪ್ರೇರಿತನಾಗಿ ಬಂದಿರುವೆ, ಆದರೂ ಅದು ಸಾಧ್ಯವಾಗದ ಮಾತು ಎಂದು ಚುಚ್ಚು ನುಡಿದಳು. ಆ ಮಾತುಗಳನ್ನು ಕೇಳಿ ತಾಳಲಾರದೆ ಕೋಪದಿಂದ ಹೊರಟು ಬಂದೆ ಎಂದನು. ಲಕ್ಷ್ಮಣ, ಸೀತೆಯನ್ನು ನೀನು ಒಂಟಿಯಾಗಿ ಬಿಟ್ಟು ಬಂದುದು ಅಕಾರ್ಯವಾಯಿತು. ಸೀತೆಯ ಮಾತನ್ನು ಕೇಳಿ ಕೋಪಕ್ಕೆ ವಶನಾಗಿ ನನ್ನ ಆಜ್ಞೆಯನ್ನು ಮೀರಿದೆ ಎಂದು ನುಡಿದು ರಾಮನು ಅವನೊಡನೆ ಆಶ್ರಮವನ್ನು ಹೊಕ್ಕನು. ಶ್ರೀರಾಮನಿಗೆ ಮತ್ತೆ ದುಶ್ಶಕುನಗಳಾದವು. ಎಡಗಣ್ಣು ಅದುರಿತು, ದೇಹ ಕಂಪಿಸಿತು, ಕಾಲು ಜಾರಿತು. ಸೀತೆ ಇಲ್ಲದ ಆಶ್ರಮ ಹೇಮಂತ ಋತುವಿನಲ್ಲಿ ಕಾಂತಿಹೀನವಾದ ಕಮಲದಂತೆ ಕಾಣಿಸಿತು. ಆಶ್ರಮದ ಸುತ್ತಲೂ ಇದ್ದ ಗಿಡಮರಗಳು ಪಕ್ಷಿಗಳು ರೋದಿಸುತ್ತಿರುವಂತೆ ಕಂಡುಬಂದವು. ದರ್ಬೆಗಳು ಕೃಷ್ಣಾಜಿನವು ನೆಲದ ಮೇಲೆ ಅಸ್ತವ್ಯಸ್ತವಾಗಿ ಬಿದ್ದಿದ್ದವು. ಸೀತೆ ಇಲ್ಲದ ಆಶ್ರಮವನ್ನು ನೋಡಿ ರಾಮನ ಮನಸ್ಸಿನಲ್ಲಿ ನಾನಾ ರೀತಿಯ ಯೋಚನೆಗಳು ಮೂಡಿದವು. ಸೀತೆಯನ್ನು ಯಾರೋ ಕದ್ದೊಯ್ದಿರಬೇಕು, ಇಲ್ಲವೇ ಆಕೆ ರಾಕ್ಷಸರಿಂದ ಭಕ್ಷಿತಳಾಗಿರಬೇಕು. ಹಾಗಲ್ಲದೆ ಭಯದಿಂದ ಎಲ್ಲಿಯಾದರೂ ಅವಿತುಕೊಂಡಿರಬೇಕು, ಅಥವಾ ಹೂವನ್ನು ಕುಯ್ಯಲೋ ನದಿಗೋ ಎಲ್ಲಿಯೋ ಹೋಗಿರಬೇಕು. ಹೀಗೆಂದು ಚಿಂತಿಸುತ್ತಾ ಶ್ರೀರಾಮನು ಉನ್ಮತ್ತನಾದಂತೆ ಕಾಣಿಸಿಕೊಂಡನು.
ಆಶ್ರಮದ ಸುತ್ತಲೂ ಶ್ರೀರಾಮನು ಹುಚ್ಚನಂತೆ ತಿರುಗಾಡಿದನು. ಮಲ್ಲಿಗೆ, ಸಂಪಿಗೆ, ತಾವರೆ, ಕರ್ಣಿಕಾರ ಮುಂತಾದ ವೃಕ್ಷಗಳ ಬಳಿಗೆ ಹೋಗಿ ಜನಸುತೆಯನ್ನು ಕಂಡಿರಾ ಎಂದು ಅವುಗಳನ್ನು ಅಂಗಲಾಚಿ ಬೇಡಿಕೊಂಡನು. ಜಿಂಕೆಯ ಬಳಿಗೆ ಹೋಗಿ ಬೇಡಿದನು. ಎಲೈ ಮೃಗವೇ, ಮೃಗಶಾವಾಕ್ಷಿಯಾದ ಸೀತೆಯನ್ನು ಕಂಡೆಯಾ? ನನ್ನ ಪ್ರಿಯೆ ಯಾವಾಗಲೂ ಹೆಣ್ಣು ಜಿಂಕೆಯೊಡನೆ ಕೂಡಿರುತ್ತಿದ್ದಳು. ಆನೆಯ ಬಳಿಗೆ ಹೋಗಿ, ಎಲೈ ಗಜವೇ, ನಿನ್ನ ಸೊಂಡಿಲುಗಳಂತೆ ತೊಡೆಗಳುಳ್ಳ ಸೀತೆಯನ್ನು ಕಂಡೆಯಾ? ಆಕೆ ಎಲ್ಲಿರುವಳೆಂದು ನಿನಗೆ ತಿಳಿದಿರಬೇಕು. ಎಲೈ ಶಾರ್ದೂಲ, ಚಂದ್ರಮುಖಿಯಾದ ಸೀತೆಯನ್ನು ಕಂಡೆಯಾ? ಅದನ್ನು ಧೈರ್ಯವಾಗಿ ನನಗೆ ತಿಳಿಸು. ಹೀಗೆಂದು ನಾನಾ ಕಡೆ ಸುತ್ತಾಡುತ್ತಾ, ಜಾನಕಿ ಎಲ್ಲಿರುವೆ, ನನಗೆ ಉತ್ತರ ಕೊಡು, ಮರೆಯಲ್ಲಿ ಏಕೆ ಅಡಗಿಕೊಂಡಿರುವೆ ಎಂದು ಹಂಬಲಿಸುತ್ತಾ ಕಾಡಿನಿಂದ ಕಾಡಿಗೆ ಅಲೆದನು. ಉನ್ಮತ್ತನಂತೆ ಬೆಟ್ಟ ಹೊಳೆಗಳನ್ನು ದಾಟಿ ಕಾಡಿನ ಉಬ್ಬು ತಗ್ಗುಗಳನ್ನೇ ಲಕ್ಷಿಸದೇ ಸಂಚರಿಸಿದನು. ಆದರೂ ಸೀತೆ ಕಾಣಿಸದಿರಲು ರಾಮನು ಹುಚ್ಚನಂತೆ ಮತ್ತೆ, ಲಕ್ಷ್ಮಣ, ಸೀತೆಯಲ್ಲಿ ಯಾವ ಕಡೆ ಹೋದಳು? ಓ ಪ್ರಿಯೆ, ಗಿಡದ ಮರೆಯಲ್ಲಿ ಅಡಗಿ ನನ್ನನ್ನು ಹಾಸ್ಯ ಮಾಡುವುದು ಸಾಕು. ನಿನ್ನನ್ನು ಬಿಟ್ಟು ನಾನು ಬದುಕಿರಲಾರೆ. ಸತ್ತು ಸ್ವರ್ಗವನ್ನೇರಿದರೆ ವನವಾಸದ ಅವಧಿ ಮುಗಿಯದೆ ನೀನೇಕೆ ಇಲ್ಲಿಗೆ ಬಂದೆ ಎಂದು ತಂದೆ ಕೇಳುವುದಿಲ್ಲವೇ? ವೈದೇಹಿ, ನನ್ನನ್ನು ಬಿಟ್ಟು ಎಲ್ಲಿಗೆ ಹೋಗುವೆ ಎಂದು ಗೋಳಾಡತೊಡಗಿದನು. ಆಗ ಲಕ್ಷ್ಮಣನು ಅಣ್ಣನನ್ನು ಸಮಾಧಾನಗೊಳಿಸಿ ಅವನೊಡನೆ ಗುಹೆಗಳಲ್ಲಿಯೂ ಬೆಟ್ಟದ ತಪ್ಪಲಿನಲ್ಲಿಯೂ ಸರೋವರಗಳಲ್ಲಿಯೂ ಸೀತೆಯನ್ನು ಹುಡುಕಿದನು. ಆದರೆ ಎಲ್ಲಿಯೂ ಸೀತೆ ಕಾಣಲೇ ಇಲ್ಲ. ಏನ್ ಹಿಂಗ್ ಗೋಳಾಡ್ತಾನೆ? ದರ್ಶನಂನಲ್ಲಿ ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದ್ರೆ, ಒಂದ್ ಕಡೆ ಹಿಂಗೆ ರಾಮ ಗೋಳಾಡಿ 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 ತುಂಬಾ ಯೋಚನೆ ಮಾಡ್ಕೊಂಡ್ ಕೂತ್ಕೊಂಡ್ಬಿಟ್ಟಿರ್ತಾನೆ. ಕುವೆಂಪುಗುನು ತುಂಬಾ ದಿನ ಏನು ಹೆಂಗ್ ಓಪನ್ ಮಾಡ್ಬೇಕೀಗ ರಾಮನ್ಗೆ ಒಂದು ಇನ್ಸ್ಪಿರೇಷನ್ ಲೈನ್ ಬೇಕಲ್ಲ, ಒಂದು ಸಿಕ್ತಲ್ಲ ಅಂತ ತುಂಬಾ ದಿನ ಸುಮ್ನೆ ಆಗೋಗಿರ್ತಾರೆ ಬರೀದೇನೆ. ಆಮೇಲೆ ಒಂದ್ಸರ ಹೊರಗಡೆ ಕೂತಿರ್ತಾರೆ ಬಾಗ್ಲಿಂದ ಮನೆ ಕಡೆ ನೋಡ್ತಾ. ತೇಜಸ್ವಿ ಮಗುವಾಗ, ತೊಟ್ಲು ಮಗು, ಅಳಕ್ ಶುರು ಮಾಡ್ತಾರೆ ತೇಜಸ್ವಿ. ಇವರು ಸುಮ್ನೆ ಮನ್ಸಲ್ಲಿ ಯಾಕಳುವೆ ತೇಜಸ್ವಿ ಅಂತ ಅನ್ಕೊಳ್ತಾರೆ. ಆಮೇಲೆ ನೆಕ್ಸ್ಟ್ ಅದರಿಂದನೇ ಪದ್ಯ ಶುರು ಮಾಡ್ತಾರೆ. ಲಕ್ಷ್ಮಣ ಹೇಳ್ತಾನೆ ರಾಮನ್ ನೋಡ್ಬಿಟ್ಟು, ಯಾಕಳುವೆಯ ತೇಜಸ್ವಿ ಅಂತ ಹಂಗೆ ಶುರು ಮಾಡ್ತಾರೆ ನೆಕ್ಸ್ಟ್. ಶ್ರೀರಾಮನು ಮತ್ತೆ ಗಟ್ಟಿಯಾಗಿ ರೋಧಿಸುತ್ತಾ, ಲಕ್ಷ್ಮಣ, ಈ ಜಿಂಕೆಗಳ ಹನಿಗೂಡಿದ ಕಣ್ಣುಗಳನ್ನು ನೋಡಿದರೆ ಸೀತೆ ನಷ್ಟವಾಗಿರಬೇಕೆಂದೇ ತೋರುತ್ತದೆ. ಕೈಕೆ ಬಯಕೆ ಇಂದಿಗೆ ಕೈಗೂಡಿತು. ಸೀತೆಯೊಡನೆ ಕಾಡಿಗೆ ಬಂದ ನಾನು ಈಗ ಅವಳಿಲ್ಲದೆ ಅಯೋಧ್ಯೆಯ ಅಂತಃಪುರವನ್ನು ಹೇಗೆ ಹೋಗಲಿ?
ಜಾನಕಿಯಿಲ್ಲದೆ ಜನಕರಾಜನನ್ನು ನಾನು ಹೇಗೆ ತಾನೇ ನೋಡಲಿ? ಸೀತೆಯಿಲ್ಲದೆ ನಾನು ಅಯೋಧ್ಯೆಯನ್ನು ಹೋಗಲಾರೆ. ಲಕ್ಷ್ಮಣ, ಅಯೋಧ್ಯೆಗೆ ಹೋಗಿ ಭರತನೇ ಈ ಭೂಮಿಯನ್ನು ಪಾಲಿಸಬೇಕೆಂದು ನನ್ನ ಅಪ್ಪಣೆಯನ್ನು ಅವನಿಗೆ ತಿಳಿಸು. ನನ್ನ ತಾಯಿಯಾದ ಕೌಸಲ್ಯೆಯನ್ನು ಹೇಗಾದರೂ ಸಮಾಧಾನಪಡಿಸು ಎಂದು ಉಸುರಿದನು. ಅಣ್ಣನ ಮಾತುಗಳನ್ನು ಕೇಳಿ ಲಕ್ಷ್ಮಣನಿಗೆ ದುಃಖ ಒತ್ತರಿಸಿ ಬಂದು ಕಣ್ಣಿನಲ್ಲಿ ನೀರು ಧಾರಾಕಾರವಾಗಿ ಹರಿಯತೊಡಗಿತು. ಅದನ್ನು ನೋಡಿ ರಾಮನು ಇನ್ನೂ ದುಃಖಗೊಂಡನು. ವತ್ಸ, ನನ್ನಂತೆ ದುಃಖಿಗಳು ಈ ಲೋಕದಲ್ಲಿ ಮತ್ತೊಬ್ಬರಿಲ್ಲವೆಂದು ತೋರುತ್ತದೆ. ರಾಜ್ಯತ್ಯಾಗ, ಬಂಧುಜನಗಳ ಅಗಲಿಕೆ, ತಂದೆಯ ಸಾವು ಇವು ನನ್ನ ದುಃಖವನ್ನು ಪೂರ್ಣಗೊಳಿಸಿದವು. ಸೀತೆಯ ಅಗಲಿಕೆ ನನ್ನ ದೇಹವನ್ನೇ ಸುಡುತ್ತಿದೆ. ರಾಹುಗ್ರಸ್ತನಾದ ಚಂದ್ರನಂತೆ ರಾಕ್ಷಸರ ನಡುವೆ ಸೀತೆ ಶೋಭಿಸಿದಳು. ಲಕ್ಷ್ಮಣ, ಈ ಶಿಲಾತಳದ ಮೇಲೆ ನನ್ನೊಡನೆ ಕುಳಿತುಕೊಂಡು ನಿನಗೆ ಪ್ರಿಯವಾದ ಮಾತುಗಳನ್ನಾಡಿದಳು. ಈ ಗೋದಾವರಿಗೆ ನನ್ನ ಪ್ರಿಯೆಗೆ ಪ್ರಿಯವಾದದ್ದು. ಸೂರ್ಯಚಂದ್ರರೇ, ವಾಯುವೇ, ನನ್ನ ಪ್ರಿಯೆ ಎಲ್ಲಿರುವಳೆಂಬುದನ್ನು ಸತ್ಯವಾಗಿ ಹೇಳಿ ಎಂದು ರಾಮನು ವಿಧ ವಿಧವಾಗಿ ಪ್ರಲಾಪಿಸತೊಡಗಿದನು. ಆಗ ಲಕ್ಷ್ಮಣನು ಶೋಕವನ್ನು ಬಿಡುವಂತೆ ಅಣ್ಣನಿಗೆ ಧೈರ್ಯ ಹೇಳಿ ಸೀತೆ ಗೋದಾವರಿಗೆ ಹೋಗಿರಬಹುದೆಂದೆಣಿಸಿ ಅವರೊಡನೆ ಅಲ್ಲಿಗೆ ಹೋದನು. ಆದರೇನು, ಸೀತೆ ಅಲ್ಲಿರುವಳೇ? ಜಿಂಕೆಗಳು ಸೀತೆ ಹೋದ ದಾರಿಗೆ ಮುಖ ತಿರುಗಿಸಿಕೊಂಡು ನೋಡುತ್ತಾ ಕಣ್ಣೀರು ಬಿಡುತ್ತಿದ್ದವು. ರಾಮ ಲಕ್ಷ್ಮಣರು ಜಿಂಕೆಗಳು ಕಣ್ಣು ತಿರುಗಿಸಿಕೊಂಡಿದ್ದ ದಿಕ್ಕಿನ ಕಡೆಗೆ ಹೋಗುತ್ತಾ ನೆಲದಲ್ಲಿ ಬಿದ್ದಿದ್ದ ಹೂಮಾಲೆಯನ್ನು ನೋಡಿದರು. ರಾಮನು ಅವು ಸೀತೆ ಮುಡಿದ ಹೂಗಳೆಂದೇ ತಿಳಿದನು. ಮುಂದೆ ಹೋಗುತ್ತಾ ಸೀತೆಯನ್ನು ಕಂಡೆಯಾ ಎಂದು ಬೆಟ್ಟವನ್ನು ಕೇಳಿದನು. ಬೆಟ್ಟ ಮರುದನಿಗೊಟ್ಟಿತು. ಕೋಪದಿಂದ ಆ ಬೆಟ್ಟವನ್ನು ಬೂದಿ ಮಾಡುತ್ತೇನೆ, ಈ ನದಿಯನ್ನು ಶೋಷಿಸುತ್ತೇನೆ ಎಂದು ನುಡಿಯುತ್ತಿದ್ದ ರಾಮನಿಗೆ ರಾಕ್ಷಸನ ದೊಡ್ಡದಾದ ಕಾಲುಗುರುತು ಕಾಣಿಸಿತು. ಹಾಗೆ ಮುರಿದ ರಥ, ಬೀಳ್ಗೊಡೆ, ಚಾಮರಗಳು ಕಾಣಿಸಿದವು. ಲಕ್ಷ್ಮಣ, ಈ ಗುರುತುಗಳನ್ನು ರಕ್ತದ ಕಲೆಗಳನ್ನು ನೋಡಿದರೆ ಸೀತೆಗಾಗಿ ಇಬ್ಬರು ರಾಕ್ಷಸರಿಗೆ ದೊಡ್ಡ ಯುದ್ಧವೇ ನಡೆದಿರುವಂತೆನಿಸುತ್ತದೆ. ಈ ಬೀಳ್ಗೊಡೆ, ಚಾಮರ, ಬಿಲ್ಲು ಇವು ಯಾರವೋ? ಸೀತೆ ಅಪಹೃತಳಾಗಿದ್ದರೆ, ಇಲ್ಲವೇ ಒಂದು ವೇಳೆ ಭಕ್ಷಿತಳಾಗಿದ್ದರೆ? ವತ್ಸ, ನನ್ನ ಶಾಂತಗುಣ, ಕರುಣೆ ಇವೆಲ್ಲ ಕ್ರೋಧ ರೂಪವಾಗಿ ಪರಿಣಮಿಸಿತೆಂದೇ ತಿಳಿ. ಆಗ ದೇವದಾನವರಾಗಲಿ ಮನುಷ್ಯರಾಗಲಿ ಸುಖವನ್ನು ಹೊಂದಲಾರರು. ದೇವತೆಗಳು ಈ ಕ್ಷಣವೇ ಸೀತೆಯನ್ನು ನನಗೆ ತಂದೊಪ್ಪಿಸದಿದ್ದರೆ ಲೋಕವನ್ನೇ ದಹಿಸುತ್ತೇನೆ, ರಾಕ್ಷಸರೇ ಇಲ್ಲದಂತೆ ಮಾಡುತ್ತೇನೆ ಎಂದು ಬಿಲ್ಲಿನಲ್ಲಿ ಬಾಣವನ್ನು ಹೂಡಿ ಶ್ರೀರಾಮನು ಕ್ರೋಧ ಸಂತಪ್ತನಾದನು. ಪ್ರಳಯ ಕಾಲದ ಅಗ್ನಿಯಂತೆ ಲೋಕವನ್ನು ನಾಶ ಮಾಡಲು ಬಯಸಿ ರಾಮನು ಉಗ್ರರೂಪವನ್ನು ಧರಿಸಿದಂತೆ ಲಕ್ಷ್ಮಣನಿಗೆ ತೋರಿತು. ಕ್ರೋಧದಿಂದ ನಿಟ್ಟುಸಿರು ಬಿಡುತ್ತಾ ರಾಮನನ್ನು ನೋಡಿ ಲಕ್ಷ್ಮಣನು ಕೈ ಮುಗಿದು, ಅಣ್ಣ, ಮೃದು ಸ್ವಭಾವದ ನೀನು ಕೋಪಕ್ಕೆ ಒಳಗಾಗುವುದು ಉಚಿತವಲ್ಲ. ಚಂದ್ರನ ಕಾಂತಿ, ಸೂರ್ಯನ ತೇಜಸ್ಸು, ವಾಯುವಿನ ವೇಗ, ಭೂಮಿಯ ಕ್ಷಮೆ, ಈ ಎಲ್ಲಾ ಗುಣಗಳು ನಿನ್ನಲ್ಲಿ ಒಟ್ಟುಗೂಡಿವೆ. ಯಾವನೋ ಒಬ್ಬ ದುಷ್ಟನಿಗಾಗಿ ಲೋಕವನ್ನೇ ಸುಡುವುದು ನಿನಗೆ ಉಚಿತವಲ್ಲ. ಈ ತೇರು, ಈ ಬಿಲ್ಲು ಯಾರವೋ ತಿಳಿಯದು. ನೆತ್ತರು ಸುರಿದಿರುವ ಈ ಸ್ಥಳವಂತೂ ನೋಡಲು ಬಲು ಘೋರವಾಗಿದೆ. ಈ ಯುದ್ಧವನ್ನು ನಡೆಸಿದ ಯಾವನೋ ಒಬ್ಬ ನೀಚನಿಗಾಗಿ ಸರ್ವಭೂತ ಶರಣ್ಯನಾದ ನೀನು ಲೋಕವನ್ನು ನಾಶಗೊಳಿಸುವುದೇ? ನಿನಗೆ ಅಪ್ರಿಯವನ್ನುಂಟು ಮಾಡಿ ಬದುಕಲು ಯಾವನಿಗೆ ತಾನೇ ಸಾಧ್ಯವಾದೀತು? ಬೆಟ್ಟ, ಕಾಡು, ಗುಹೆ ಹೆಚ್ಚೇಕೆ, ಮೂರು ಲೋಕಗಳಲ್ಲಿಯೂ ಸೀತೆಯನ್ನು ಹುಡುಕೋಣ. ನಯಭಯಗಳಿಂದ ದೇವತೆಗಳು ಸೀತೆಯನ್ನು ತಂದೊಪ್ಪಿಸಿದರೆ ಸರಿ, ಇಲ್ಲವಾದರೆ ಆ ಬಳಿಕ ನೀನು ಮನ ಬಂದಂತೆ ಮಾಡು. ಪುರುಷ ಶ್ರೇಷ್ಠನಾದ ನೀನೇ ಈ ದುಃಖವನ್ನು ಸಹಿಸದೆ ಹೋದರೆ ಪ್ರಜೆಗಳು ಇನ್ನಾರನ್ನು ಮೊರೆ ಹೋಗಬೇಕು? ದುಃಖವನ್ನು ಅನುಭವಿಸುವುದೇ ಲೋಕದ ಸ್ವಭಾವ. ನಮ್ಮ ಕುಲಪುರೋಹಿತರಾದ ವಶಿಷ್ಠರು 100 ಜನ ಮಕ್ಕಳನ್ನು ಕಳೆದುಕೊಳ್ಳಲಿಲ್ಲವೇ? ಲೋಕಕ್ಕೆ ಕಣ್ಣುಗಳಂತಿರುವ ಸೂರ್ಯಚಂದ್ರರನ್ನು ರಾಹು ಪೀಡಿಸಲಿಲ್ಲವೇ? ಬುದ್ಧಿಯಲ್ಲಿ ನೀನು ಬೃಹಸ್ಪತಿಗೆ ಸಮನಾದವನು. ಇಂಥ ನಿನಗೆ ನಾನು ಬುದ್ಧಿ ಹೇಳಬೇಕೆ? ಸೀತೆಯನ್ನು ಕದ್ದೊಯ್ದು ಹಗೆಯನ್ನು ಬೇರು ಸಹಿತ ಕಿತ್ತೊಗೆಯಲು ಯತ್ನಿಸು. ಈ ದುಃಖವನ್ನು ಕ್ರೋಧವನ್ನು ತಡೆದುಕೋ ಎಂದು ಸಮಾಧಾನಪಡಿಸಿದನು. ತಮ್ಮನ ಪ್ರಿಯಕರವಾದ ಮಾತು ಅಣ್ಣನಿಗೆ ಸಮಾಧಾನವನ್ನು ತಂದಿತು. ಆಗ ರಾಮನು ಕ್ರೋಧವನ್ನು ಅಡಗಿಸಿ ಬಿಲ್ಲನ್ನು ಅಪ್ಪಿಕೊಂಡು ಸೀತೆಯನ್ನು ಹುಡುಕಲು ಉಪಾಯವೇನೆಂದು ಲಕ್ಷ್ಮಣನನ್ನು ಕೇಳಿದನು. ಅಣ್ಣನ ಮಾತಿಗೆ ಲಕ್ಷ್ಮಣನು, ಅಣ್ಣ, ಜನಸ್ಥಾನದ ಎಲ್ಲ ಪ್ರದೇಶಗಳಲ್ಲಿಯೂ ಸೀತೆಯನ್ನು ಹುಡುಕೋಣ. ಈ ವಿಪತ್ಕಾಲದಲ್ಲಿ ನಿನ್ನಂತಹ ಧೀರರು ಬೆಟ್ಟದಂತೆ ಅಚಲರಾಗಿರಬೇಕು ಎಂದು ಸಲಹೆ ಕೊಟ್ಟನು. ಆಗ ಅಣ್ಣ ತಮ್ಮಂದಿರು ಬಿಲ್ಲು ಬಾಣಗಳನ್ನು ಧರಿಸಿ ತಮಗೆ ಚಿರಪರಿಚಿತವಾದ ಆ ಜನಸ್ಥಾನದಲ್ಲಿ ಸೀತೆಯನ್ನು ಹುಡುಕತೊಡಗಿದರು.